ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕೃಷಿ ಯೋಜನೆಗೆ ಇಂದು ಪ್ರಧಾನಿ ಚಾಲನೆ, ಕೃಷಿ ಕ್ಷೇತ್ರಕ್ಕೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ವೆಚ್ಚ. ಸಾರ್ವಜನಿಕರ ಸಮಸ್ಯೆಗೆ ಆದ್ಯತೆ ನೀಡಿ ಸಿಎಂ ಸೂಚನೆ, ನಗರದ ಅಭಿವೃದ್ಧಿಗೆ ಒತ್ತು ನೀಡಿ ಜಿಬಿಎ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲಹೆ. ಸಂಪುಟ ಪುನಾರಚನೆ ನಿರೀಕ್ಷೆ, ಚಟುವಟಿಕೆ ಬಿರುಸು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಔತಣಕೂಟ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಗರಿಗೆದರಿದ ಚಟುವಟಿಕೆ. ವೆನೆಜುವೆಲಾ ನಾಯಕಿಗೆ ಶಾಂತಿ ನೊಬೆಲ್ ಪ್ರಶಸ್ತಿ, ಪ್ರಜಾಪ್ರಭುತ್ವ ಹಕ್ಕುಗಳ ರಕ್ಷಣೆ ಹೋರಾಟಕ್ಕೆ ಗೌರವ ನೀಡಿದ ಪ್ರಶಸ್ತಿ ಸಮಿತಿ. ವಿಶ್ವ ಜೂನಿಯರ್ ಬ್ಯಾಡ್ಮಿಂಟನ್ ಮಿಶ್ರ ತಂಡ ಚಾಂಪಿಯನ್ಶಿಪ್, ಚಾರಿತ್ರಿಕ ಕಂಚು ಜಯಿಸಿದ ಭಾರತ. ಇವು ಇಂದಿನ ಪತ್ರಿಕೆಗಳ ಸುದ್ದಿ. ಉಳಿದಂತೆ ಎತ್ತಿನಹೊಳೆಗೆ ನಾನೂರ ಮೂವತ್ತೆರಡು ಎಕರೆ ಅರಣ್ಯ ಬಳಕೆ, ಕೇಂದ್ರ ಅರಣ್ಯ ಸಚಿವಾಲಯಕ್ಕೆ ಮತ್ತೆ ಪ್ರಸ್ತಾವ ಸಲ್ಲಿಸಿದ ಕರ್ನಾಟಕ ಸರ್ಕಾರ. ಎಐಗೆ ನೂರು ಕೋಟಿ ನಿಧಿ ಮೀಸಲು, ಭವಿಷ್ಯದ ಕೃತಕ ಬುದ್ಧಿಮತ್ತೆಯಲ್ಲಿ ಭಾರತ ಮುಂಚೂಣಿ, ಸಚಿವ ಪ್ರಿಯಾಂಕ ಖರ್ಗೆ ಹೇಳಿಕೆ. ಸರ್ಕಾರದಿಂದಲೇ ಆಂಬ್ಯುಲೆನ್ಸ್ ಸೇವೆ, ನೂರ ನಾಲ್ಕು ಸಹಾಯವಾಣಿ ಜಾರಿ, ಮೂರು ಸಾವಿರದ ಆರುನೂರ ತೊಂಬತ್ತೊಂದು ಸಿಬ್ಬಂದಿ, ಗುತ್ತಿಗೆ ಹೊರಗುತ್ತಿಗೆ ನೌಕರರ ನೇಮಕ. ಭಾರತದ ಆಮದಿಗೆ ಚೀನಾ ಮುಕ್ತ, Centre for International Finance Studies ನಿರ್ದೇಶಕ ಲಿಖಿಂಗ್ ಝಾಂಗ್ ಕರೆ. ಅಂತ್ಯದತ್ತ ಸಮರ, ಇಸ್ರೇಲ್ ಹಮಾಸ್ ಕದನ ವಿರಾಮ, ಮುಂಚೂಣಿ ನೆಲೆಯಿಂದ ಇಸ್ರೇಲ್ ಸೇನೆ ಹಿಂದಕ್ಕೆ.